ತೊಗರಿ ಖರೀದಿ ನೋಂದಣಿ ಮಾಡಿಸಿಕೊಳ್ಳಿ. ಹುಲಸೂರು ಪಿಕೆಪಿಎಸ್ ಸಹಕಾರ ಸಂಘದಲ್ಲಿ ತೊಗರಿ ಖರೀದಿ ಕೇಂದ್ರಕ್ಕೆ ಚಾಲನೆ. ರೈತರು ಸರ್ಕಾರದ ಸೌಲಭ್ಯ ಪಡೆದುಕೊಳ್ಳಿ. ರೈತರು ಬೆಳೆದ ಬೆಳೆಗಳಿಗೆ ಸರ್ಕಾರದ ಆದೇಶದಂತೆ ಬೆಂಬಲ ಬೆಲೆಯಲ್ಲಿ ತೊಗರಿ ಖರೀದಿ ಮಾಡಲಾಗುತ್ತಿದ್ದು, ಸರ್ಕಾರದ ಸೌಲಭ್ಯ ಪಡೆದುಕೊಳ್ಳಬೇಕು ಎಂದು ಪಿಕೆಪಿಎಸ್ ಸಹಕಾರ ಸಂಘದ ಅಧ್ಯಕ್ಷ ಎಂ. ಜಿ. ರಾಜೋಳೆ ಹೇಳಿದರು. ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಶುಕ್ರವಾರ ಆಯೋಜಿಸಲಾದ ಸರ್ಕಾರದ ಬೆಂಬಲ ಬೆಲೆಗೆ ತೊಗರಿ ಖರೀದಿ ಕೇಂದ್ರ ಚಾಲನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರೈತರು ಸಹಕಾರ ಸಂಘದಲ್ಲಿ ಆದಷ್ಟು ಬೇಗನೆ ನೋಂದಣಿ ಮಾಡಿಕೊಳ್ಳಬೇಕು. ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ರಾಜ್ಯ ಸರ್ಕಾರ ರೈತರಿಗೆ ನೆರವಾಗುವ ಉದ್ದೇಶದಿಂದ ಪ್ರತಿ ಕ್ವಿಂಟಲ್ ತೊಗರಿ ಬೆಳೆಗೆ ನಾನೂರ ಐವತ್ತು ರೂಪಾಯಿ ಪ್ರೋತ್ಸಾಹ ಧನ ನೀಡುತ್ತಿದ್ದರಿಂದ ಕ್ವಿಂಟಲ್ಗೆ ಎಂಟು ಸಾವಿರ ರೂಪಾಯಿ ಬೆಂಬಲ ಬೆಲೆ ದೊರೆಯಲಿದೆ ಎಂದರು. ತೊಗರಿ ಮಾರಾಟ ಮಾಡುವ ರೈತರಿಗೆ ತೊಂದರೆ ಆಗಬಾರದು ಎಂಬ ಉದ್ದೇಶದಿಂದ ರಾಜ್ಯ ಸರ್ಕಾರ ಕಳೆದ ಎರಡು ವರ್ಷಗಳಿಂದ ರೈತರ ಬೆನ್ನೆಲುಬಾಗಿ ಕಾರ್ಯ ನಿರ್ವಹಿಸುತ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಬಸವರಾಜ ಹಾರಕೂಡೆ, ನಿರ್ದೇಶಕರಾದ ಭಾಗವತ ಜಾನವ, ಸಂಗಾಪ್ಪ ಮಂಗಾ, ಪ್ರವೀಣ ಕಾಡಾದಿ, ಬಸವರಾಜ ಚೌರೆ, ಅನಿಲ ಹೀರು, ಸಿಇಒ ನಂದಕುಮಾರ ಮುಸ್ತಾಪೂರೆ, ಪ್ರಮುಖರಾದ ಶ್ರೀಮಂತರಾವ ಜಾನವ, ಅಂಕುಶ ಬಿರಾದಾರ, ಕರಣ ಕೃಷ್ಣಜಿ, ಹಣಮಂತ ಮಾಳೆಗಾಂವೆ, ಗುಣವಂತರಾವ ಹಲಸೆ ಸೇರಿದಂತೆ ಗಣ್ಯರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಹತ್ತು ನಿಂದ್ರ, ಹತ್ತು ನಿಂದ್ರ. ಹಾಂ, ಇಲ್ಲಿ ನೋಡ್ರಿ, ಎಲ್ಲ ದಿಕ್ಕು ನೋಡ್ರಿ. ಅದ್ ಅಧ್ಯಕ್ಷರ ಮುಖ ಕಾಣಿಸಲಾಗ್ಯದ್ರಿ. ಅಧ್ಯಕ್ಷರ ಅಧ್ಯಕ್ಷರು ಕಾಣಿಸಲ್ಲ ಅಂತ ಕೈ ಇದೆ ಕೈ ಹೆಸರು ಇಲ್ಲಿ.
घ्या फोडा रे, घ्या फोडा. या या.
आज तुरीचं केंद्र हुलसूर पಟ್ಟಣमध्ये खरेदी केंद्र सरकारचा दर सहा हजार पाचशे पन्नास आणि सा साडेचारशे रुपये, चारशे पन्नास रुपये राज्य सरकारचं, टोटल मिळून एकूण आठ हजार प्रमाणे किसान लोकांना घेण्यात येत आहे.
आणि हे रेट कंटिन्यू राहील अशी माझी अपेक्षा करतो. धन्यवाद. ತೊಗರಿ ಕೇಂದ್ರ ಹುಣಸೂರು ಪಟ್ಟಣದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಪ್ರಾರಂಭಿಸಲಾಗಿದೆ. ಪ್ರತಿ ಕ್ವಿಂಟಲ್ಗೆ ರೈತರಿಗೆ ದರ ಏಳು ಸಾವಿರ ಐದುನೂರ ಐವತ್ತು ರೂಪಾಯಿ ಹಾಗೂ ನಾಲ್ಕುನೂರ ಐವತ್ತು ರೂಪಾಯಿ ರಾಜ್ಯ ಸರ್ಕಾರದಿಂದ, ಒಟ್ಟು ಸೇರಿಸಿ ಎಂಟು ಸಾವಿರ ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಖರೀದಿ ಮಾಡಲಾಗ್ತದೆ.
ನಮಸ್ಕಾರ, ನಾ ಬಾಬುರಾವ್ ಮಾತಾಡ್ತೀನಿ. ಹ್ಞೂ ರೀ, ಹ್ಞೂ ರೀ. ನಾವ್ರಿಗಂದ್ರ ಎಲ್ಲ ಮಾಡ್ಬಿಡ್ಬೇಕು ನಾವು.
ರೈತರ ಹಿತದೃಷ್ಟಿಯಿಂದ ಇಂದು ಖರೀದಿ ಕೇಂದ್ರ ಪ್ರಾರಂಭಿಸಲಾಗಿದ್ದು, ಇದರ ಸದುಪಯೋಗ ನೋಂದಣಿ ಪ್ರಾರಂಭಿಸಲಾಗಿದೆ.
ಮತ್ತೆ ಹಂಗಂದ್ರೆ ಎಲ್ಲಂದ್ರೆ ಅದ್ರಾಗ ಕೊಡ್ತೀವಿ ಮಾತು ಮಾತಾಡ್ತೀನಿ.
ನೋಂದಣಿ ಇದೆ. ಪ್ರತಿಯೊಬ್ಬರು ಆಸಕ್ತರು ನೋಂದಣಿ ಮಾಡಿಸ್ಬೇಕಂತೇಳಿ ವಿನಂತಿ ಮಾಡ್ತೇನೆ.